ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಅನುಶ್ರೀ. ಈ ದಿನದ ವಿಡಿಯೋದಲ್ಲಿ 5/2/25 ವೆಡ್ನಸ್ಡೇ ಯಾವ ನಂಬರ್ ಬರುತ್ತೆ ಅಂತ ಗೆಸ್ ಮಾಡೋಣ. ಇಲ್ಲಿ ನಾನು ಯಾವುದೇ ಥರ ಫಾರ್ಮುಲಾ ಅಪ್ಲೈ ಮಾಡಿಲ್ಲ, ಜಸ್ಟ್ ಸ್ವಲ್ಪ ಬ್ಯಾಕ್ ಹೋಗಿ ಎವ್ರಿ ಟ್ಯೂಸ್ಡೇ ಮತ್ತು ವೆಡ್ನಸ್ಡೇ ನಂಬರ್ನ ಸ್ವಲ್ಪ ಗಮನಿಸಿದ್ದೀನಿ. ಸೊ ನನಗೆ ಅರ್ಥ ಆಗಿರೋದೇನೆಂದರೆ 30/12/24, 4/1/25ವರೆಗೂ ನಮಗೆ ಟ್ಯೂಸ್ಡೇ 94 ಬಂದಿದ್ದರೆ ಇಲ್ಲಿ ವೆಡ್ನಸ್ಡೇ 33. ಹಾಗೆಯೇ 2/10/23ಯಿಂದ 7/10/23ವರೆಗೂ ಟ್ಯೂಸ್ಡೇ 33 ಬಂದಿದ್ದರೆ ವೆಡ್ನೆಸ್ಡೇ ನಮಗೆ 00 ಬಂದಿದೆ. ಹೀಗೆ ನಾವು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿದ್ರೆ ಎವ್ರಿ ಟ್ಯೂಸ್ಡೇ ನಮಗೆ ರೆಡ್ ಬ್ರ್ಯಾಕೆಟ್ ನಂಬರ್ ಬಂದಿದ್ದರೆ ವೆಡ್ನೆಸ್ಡೇ ಕೂಡ ನಮಗೆ ರೆಡ್ ಬ್ರ್ಯಾಕೆಟ್ ನಂಬರೇ ಬಂದಿದೆ. ನಾನಿಲ್ಲಿ ಕೊಟ್ಟಿರೋದು ಸ್ವಲ್ಪ ಎಕ್ಸಾಂಪಲ್ ಅಷ್ಟೇ, ಆದರೆ ನಾವು ಬ್ಯಾಕ್ ಹೋದರೆ ತುಂಬ ದಿನ ಹೀಗೆ ಆಗಿದೆ. ಟ್ಯೂಸ್ಡೇ ರೆಡ್ ಬ್ರ್ಯಾಕೆಟ್ ನಂಬರ್ ಬಂದಿದ್ದರೆ ವೆಡ್ನೆಸ್ಡೇ ಕೂಡ ರೆಡ್ ಬ್ರ್ಯಾಕೆಟ್ ನಂಬರೇ ಬಂದಿದೆ. ಸೊ ನಮಗೆ ನಿನ್ನೆ ಟ್ಯೂಸ್ಡೇ 4/2/25ಗೆ 55 ಸಿಕ್ಕಿದೆ, ಅಂದರೆ ರೆಡ್ ಬ್ರ್ಯಾಕೆಟ್ ನಂಬರ್. ಸೊ ನಮಗೆ ವೆಡ್ನಸ್ಡೇ ಅಂದರೆ ಇವತ್ತು ಯಾವುದೋ ಒಂದು ರೆಡ್ ಬ್ರ್ಯಾಕೆಟ್ ನಂಬರಲ್ಲೇ ಒಂದು ನಂಬರ್ ಇವತ್ತು ನಮಗೆ ಬರ್ಬೋದು. ಸೊ ನಾನು 49, 72, 27, 16 ಆರ್ 00339911 ಇದಿಷ್ಟು ನಂಬರಲ್ಲೇ ಯಾವುದಾದ್ರೂ ವೆಡ್ನೆಸ್ಡೇ ಬರ್ಬೋದು ಅಂತ ನಾನು ಅನ್ಕೊತಿದ್ದೀನಿ. ನೀವು ಯಾವುದನ್ನ ಒಂದು ರೆಡ್ ಬ್ರ್ಯಾಕೆಟ್ ನಂಬರ್ನ ಗೆಸ್ ಮಾಡಿ, ಇವತ್ತಿನ ಆಟದಲ್ಲಿ ಗೆಸ್ ಮಾಡಿ ಆಟ ಆಡಿ ನೀವು ಗೆಲ್ಲಿರಿ. ಇದೇ ಥರ ನಿಮಗಿನ್ನೂ ತುಂಬ ಸಿಂಪಲ್ ಟ್ರಿಕ್ಸ್ ಬೇಕು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.